ಬೋಧಿಸುವುದು ಸತ್ಯವಾಕ್ಯವನ್ನು, ಅದನ್ನು ಅರಿತು ನವ ಸಮಾಜದ ರಚನೆಗೆ ಅಣಿಯಾಗಬೇಕಾದ ಅವಶ್ಯಕತೆ ಇದೆ ಎಂದು ಉಡುಪಿ ಕ್ರೈಸ್ತ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರಾದ ಅತಿವಂದನೀಯ ಡಾಕ್ಟರ್ ಜೆರಾಲ್ಡ್ ಐಸಕ್ ಲೋಬೋ ಹೇಳಿದರು. ಅವರು ಭಾನುವಾರ ತೊಟ್ಟಂ ಸಂತ ಅನ್ನಮ್ಮ ದೇವಾಲಯಕ್ಕೆ ತಮ್ಮ ಅಧಿಕೃತ ಭೇಟಿಯ ಸಂದರ್ಭದಲ್ಲಿ ಚರ್ಚಿನ ಸಭಾಂಗಣದಲ್ಲಿ ಸಮನ್ವಯ ಸರ್ವಧರ್ಮ ಸೌಹಾರ್ದ ಸಮಿತಿ ಇದರ ಪದಾಧಿಕಾರಿಗಳು ಮತ್ತು ಸದಸ್ಯರೊಂದಿಗೆ ಸಂವಾದ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇರುವ ಗೋಡೆಗಳನ್ನು ಒಡೆದು ಸೇತುವೆಗಳನ್ನು ಕಟ್ಟುವ ಮೂಲಕ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು ಎಂಬಂತೆ ಬದುಕಿದಾಗ ಭಾರತ ದೇಶವು ಸರ್ವ ಜನಾಂಗದ ಶಾಂತಿಯ ತೋಟ ಎನ್ನುವುದನ್ನು ನಮ್ಮ ಕ್ರಿಯೆಯಲ್ಲಿ ತೋರಿಸಿದಂತಾಗುತ್ತದೆ. ಒಂದು ತೋಟದಲ್ಲಿ ಬೇರೆ ಬೇರೆ ಬಣ್ಣದ ಹೂಗಳಿದ್ದಾಗ ಅದರ ಅಂದ ಹೆಚ್ಚಾಗುತ್ತದೆ. ಅದರಂತೆ ಸಮಾಜದಲ್ಲಿ ಬೇರೆ ಬೇರೆ ಧರ್ಮದವರೊಂದಿಗೆ ಅರಿತು ಬಾಳಿದಾಗ ನಾವೆಲ್ಲರೂ ಕೂಡ ಪರಸ್ಪರ ಸಹೋದರ ಸಹೋದರಿಯರಂತೆ ಬದುಕುವುದು ಕಷ್ಟವಾಗಲಾರದು ಎಂದರು. ಸಮನ್ವಯ ಸರ್ವಧರ್ಮ ಸೌಹಾರ್ದ ಸಮಿತಿ ಇದರ ಅಧ್ಯಕ್ಷರಾದ ರಮೇಶ್ ತಿಂಗಳಾಯ ತಮ್ಮ ಪ್ರಾಸ್ತಾವಿಕ ಮಾತಿನಲ್ಲಿ ಮಾತನಾಡಿ, ಸಮಿತಿ ಆರಂಭವಾಗಿ ಕೇವಲ ನಾಲ್ಕೈದು ತಿಂಗಳುಗಳು ಕಳೆದಿದ್ದು, ಇಷ್ಟರಲ್ಲೇ ಹಲವಾರು ಜನಪರ ಕಾರ್ಯಕ್ರಮಗಳ ಮೂಲಕ ಎಲ್ಲ ವರ್ಗದ ಜನರಿಗೆ ಹತ್ತಿರವಾಗಲು ಸಾಧ್ಯವಾಗಿದೆ. ರಕ್ತದಾನದಂತಹ ಉತ್ತಮ ಕಾರ್ಯಕ್ರಮಗಳು ಈಗಾಗಲೇ ನಡೆದಿದ್ದು, ತೊಟ್ಟಂ ಪರಿಸರದಲ್ಲಿ ಪರಸ್ಪರ ಎಲ್ಲ ಧರ್ಮಗಳ ಜನರು ಸೌಹಾರ್ದತೆಯಿಂದ ಬದುಕುವತ್ತ ಸಮಿತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ತೊಟ್ಟಂ ಚರ್ಚಿನ ಧರ್ಮಗುರು ವಂದನೀಯ ಡೆನಿಸ್ ಡೇಸಾ ಮಾತನಾಡಿ, ನಮ್ಮೊಂದಿಗೆ ಸೌಹಾರ್ದತೆ ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಸಮನ್ವಯ ಸರ್ವಧರ್ಮ ಸೌಹಾರ್ದ ಸಮಿತಿ ಕಾರ್ಯಾಚರಿಸುತ್ತಿದ್ದು, ಮುಂದಿನ ದಿನಗಳಲ್ಲಿ ಇದಕ್ಕಾಗಿ ವಿವಿಧ ಯೋಜನೆಗಳನ್ನು ಹಾಕಲಾಗುವುದು ಎಂದರು.
ಸಮನ್ವಯ ಸರ್ವಧರ್ಮ ಸೌಹಾರ್ದ ಸಮಿತಿ ತೊಟ್ಟಂ ಇದರ ಸಭೆ ನಡೆಸಿ ಈಗಷ್ಟೇ ಹೊರಗೆ ಬಂದಿದ್ದೇನೆ. ಪೂಜ್ಯ ಬಿಷಪ್ರಾದ ಪರಮ ಪೂಜ್ಯ ಡಾಕ್ಟರ್ ಜೆರಾಲ್ಡ್ ಐಸಕ್ ಲೋಬೋರವರು ನಮ್ಮ ಚರ್ಚಿಗೆ ಅಧಿಕೃತ ಭೇಟಿಗಾಗಿ ಬಂದಿದ್ದರು.
ಈ ಸಂದರ್ಭದಲ್ಲಿ ಒಂದು ಗಂಟೆ ಸಮಯವನ್ನು ಈ ಸಮನ್ವಯ ಸರ್ವಧರ್ಮ ಸೌಹಾರ್ದ ಸಮಿತಿಯ ಸಭೆಗೆ ಮೀಸಲಿಡಬೇಕಂತ ನಾನು ಕೇಳಿಕೊಂಡಾಗ ಅವರು ಒಪ್ಪಿಕೊಂಡ್ರು. ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಈ ಸಭೆಯಲ್ಲಿ ಎಲ್ಲ ಧರ್ಮದ ಮುಖಂಡರುಗಳು ಭಾಗವಹಿಸಿ ಕಳೆದ ಅಕ್ಟೋಬರ್ ತಿಂಗಳಿಂದ ಇತ್ತೀಚಿನ ದಿನಗಳವರೆಗೆ ಹಬ್ಬಗಳು ಮಾತ್ರವಲ್ಲ, ಸಮಾಜ ಸೇವೆ, ರಕ್ತದಾನ ಶಿಬಿರ ಆಗ್ಬೋದು, ಮದ್ಯವರ್ಜನ ಶಿಬಿರ ಆಗ್ಬೋದು, ಅಥವಾ ಬೇರೆ ಹಲವಾರು ಕಾರ್ಯಕ್ರಮಗಳನ್ನು ನಾವು ಎಲ್ಲ ಧರ್ಮದವರ ಜೊತೆ ಸೇರಿ ಈ ಪರಿಸರದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ಧರ್ಮಾಧ್ಯಕ್ಷರು ನಮಗೆ ಸಂದೇಶವನ್ನು ಕೊಟ್ಟಿದ್ದಾರೆ, dialogue of life, dialogue of action, dialogue of religion ಅಂತ. ಡಯಲಾಗ್ ಆಫ್ ಲೈಫ್ ಅಂದರೆ ನಮ್ಮ ಪರಿಸರದಲ್ಲಿ ನಾವು ಸಾಮರಸ್ಯದಿಂದ ಬದುಕುವುದು, ಆ್ಯಕ್ಷನ್ ಅಂದರೆ ನಮ್ಮ ಕಾರ್ಯಗಳ ಮೂಲಕ, ಮತ್ತು ಡಯಲಾಗ್ ಆಫ್ ರಿಲಿಜನ್ ಅಂದರೆ ಹಬ್ಬಗಳನ್ನ ಜೊತೆಯಾಗಿ ಆಚರಿಸಿ ಇನ್ನೊಂದು ಧರ್ಮದ ಬಗ್ಗೆ ನಮಗೆ ಜ್ಞಾನ ಹೆಚ್ಚಾದಾಗ ನಾವು ಒಬ್ಬರನ್ನೊಬ್ಬರು ಪರಸ್ಪರ ಅಕ್ಕ ಅಣ್ಣ ತಮ್ಮಂದಿರಂತೆ, ಅಕ್ಕ ತಂಗಿರಂತೆ ನಾವು ನೋಡ್ಕೊಳ್ಳಿಕ್ಕೆ ಸಾಧ್ಯ ಅಂತ ಸಂದೇಶವನ್ನು ಕೊಟ್ಟಿದ್ದಾರೆ. ಇದೇ ರೀತಿಯಲ್ಲಿ ನಾವೆಲ್ಲರೂ ಭಾವನನ್ನು.
ಸಂವಾದ ಕಾರ್ಯಕ್ರಮದಲ್ಲಿ ಶರತ್ ಶೆಟ್ಟಿ, ರಾಮಪ್ಪ ಸಾಲಿಯನ್, ಗಣೇಶ್ ನೆರ್ಗಿ, ಶಂಕರ್ ಅವರು ಮುಂದಿನ ದಿನಗಳಲ್ಲಿ ಸಮಿತಿಯನ್ನು ಯಾವ ರೀತಿಯಲ್ಲಿ ಮುನ್ನಡೆಸಬಹುದು ಎಂದು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಮಲ್ಪೆ ಏಬನೇಜರ್ ಚರ್ಚಿನ ವಂದನೀಯ ಎಡ್ವಿನ್ ಜೋಸೆಫ್, ತೊಟ್ಟಂ ಸಂತ ಅನ್ನಂ ಕಾನ್ವೆಂಟ್ ಮುಖ್ಯಸ್ಥರಾದ ಸಿಸ್ಟರ್ ಪ್ರೆಸಿಲ್ಲಾ, ಸಮನ್ವಯ ಸರ್ವಧರ್ಮ ಸೌಹಾರ್ದ ಸಮಿತಿ ಸಹ ಕಾರ್ಯದರ್ಶಿ ಶೋಭಾ, ಬಿ ಸಿರಾಜ್ ಅಹಮದ್, ಎಂ ಶಬೀರ್ ಸಾಹೇಬ್ ಮಲ್ಪೆ ಉಪಸ್ಥಿತರಿದ್ದರು. ಸಮನ್ವಯ ಸರ್ವಧರ್ಮ ಸೌಹಾರ್ದ ಸಮಿತಿ ಕಾರ್ಯದರ್ಶಿ ಲೆಸ್ಲಿ ಆರೋಜಾ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು.
ಪ್ರಮುಖ ಉದ್ದೇಶ ಏನು? ಕೆಲವರು ಹೇಳಿದರು, ನಾವು ಪ್ರಾರಂಭ ಮಾಡಿದ್ದೇವೆ, ಕೆಲವು ಚಟುವಟಿಕೆಗಳನ್ನು ಮಾಡುತ್ತಾ ಇದ್ದೇವೆ, ಮುಂದೆ ಸಾಗುವುದು ಹೇಗೆ? ಪ್ರಮುಖವಾಗಿ ಮೂರು ಉದ್ದೇಶಗಳಿವೆ. ನಾವು ಇಂಗ್ಲೀಷಿನಲ್ಲಿ ಹೇಳುವುದಾದರೆ ಡಯಲಾಗ್ ಆಫ್ ಲೈಫ್ ಅಂತ ಹೇಳ್ತಾರೆ. ಎಂದರೆ ನಮ್ಮ ನೆರೆಕರೆಯವರಲ್ಲಿ ಒಳ್ಳೆಯ ಸಂಬಂಧವನ್ನು, ಬಾಂಧವ್ಯವನ್ನು ಬೆಳೆಸಿಕೊಳ್ಳೋದು. ಆರಂಭ ಅಲ್ಲಿ ಆಗಬೇಕು, ಇಲ್ಲಿ ಅಲ್ಲ. ಯಾರೇ ಇರಲಿ, ನಮ್ಮ ಅಕ್ಕಪಕ್ಕದವರು ಹಿಂದೂಗಳಿರ್ಬೋದು, ಮುಸ್ಲಿಮರಿರ್ಬೋದು, ಜೈನ ಧರ್ಮಕ್ಕೆ ಸೇರಿದರಿರ್ಬೋದು, ಇನ್ನಿತರ ಧರ್ಮರು, ಮೊದಲು ಅಲ್ಲಿ ಉತ್ತಮವಾದ ಈ ಬಾಂಧವ್ಯ, ಒಂದು ಕುಟುಂಬದ ವಾತಾವರಣ ಬೆಳೆಸೋದು, ಪರಸ್ಪರ ಸಂತೋಷ ದುಃಖಗಳಲ್ಲಿ ಭಾಗಿಗಳಾಗೋದು. ಈ ರೀತಿ ನಾವೆಲ್ಲರೂ ಒಂದೇ ಕುಟುಂಬಕ್ಕೆ ಸೇರಿದವರು ಎಂಬ ಆ ಒಂದು ಹೊಸ ಮನೋಭಾವನೆಯಿಂದ ಜೀವಿಸೋದು. ನಾನು ಹುಟ್ಟಿದ ವಾತಾವರಣ ಹಿಂದೂಗಳ ಮಧ್ಯೆ. ನಮ್ಮದು ಒಂದು ಮನೆ ಬಿಟ್ಟರೆ ಈಗಲೂ ಕೂಡ ಸುತ್ತಮುತ್ತಲಿನ ಎಲ್ಲ ಮನೆ ನಮ್ಮ ನೆರೆಕೆರೆಯವರು ಹಿಂದೂ ಬಾಂಧವರು. ಮನೆಯನ್ನು ನೋಡಿಕೊಳ್ಳೋದು ಕೂಡ ಅವರೇ. ಇವತ್ತು ಮನೆಯಲ್ಲಿ ಯಾರಿಲ್ಲ ನಮ್ಮ ತಂದೆ ತಾಯಿ ತೀರಿ ಹೋಗಿದ್ದಾರೆ. ವರ್ಷಕ್ಕೆ ಒಂದು ಬಾರಿ ಹೋದರೂ ಕೂಡ ಅವರೆಲ್ಲ ಬರ್ತಾರೆ. ಚಿಕ್ಕಂದಿನಲ್ಲಿ ಅದು ದೀಪಾವಳಿ ಇರ್ಬೋದು, ಚೌತಿ ಇರ್ಬೋದು, ಯಾವುದು ಭೇದ ಭಾವ ಇಲ್ಲ. ಸಭೆ ಸಮಾರಂಭಗಳಲ್ಲಿ ನಾವೆಲ್ಲರೂ ಮಕ್ಕಳು ಜೊತೆಯಾಗಿ ಸೇರುವುದು, ಊಟ ಮಾಡುವುದು, ಸಿಹಿ ತಿಂಡಿ ತಿನ್ನುವುದು.
ಇದು ನಮ್ಮ ಸಾಮಾನ್ಯ ಒಂದು ಜೀವನವಾಗಿದೆ. ಅದಕ್ಕೆ ಹೇಳುದು ಡಯಲಾಗ್ ಆಫ್ ಲೈಫ್ ಅಂತ ಹೇಳ್ತಾರೆ. ನೆರೆಕೆರೆಯವರಲ್ಲಿ ಉತ್ತಮ ಆ ಒಂದು ಬಾಂಧವ್ಯ ಸಂಬಂಧವನ್ನು ಬೆಳೆಸೋದು. ಎರಡನೇ ಹಂತ ಡಯಲಾಗ್ ಆಫ್ ಆ್ಯಕ್ಷನ್ ಅಂತ. ಎಂದರೆ ಈಗ ನೀವು ಎರಡು ಮೂರು ಕಾರ್ಯಕ್ರಮಗಳನ್ನು ಮಾಡಿದ್ದೀರಿ, ಅದು ಈ ಎರಡನೇ ಹಂತಕ್ಕೆ ಬಂದು ಸೇರ್ತದೆ. ನಿಮ್ಮ ರಕ್ತದಾನ ಶಿಬಿರ ಇರಬಹುದು ಅಥವಾ ಇನ್ನಿತರ ಈ ರಸ್ತೆಯ ದುರುಸ್ತಿ ಇರಬಹುದು. ಇದು ಡಯಲಾಗ್ ಆಫ್ ಲೈಫ್ ಎಲ್ಲರಿಗೆ ಅಗತ್ಯ. ರಕ್ತದ ಬಣ್ಣ ಯಾವುದು? ಧರ್ಮವನ್ನು ಹೊಂದಿಕೊಂಡಿದೆಯೋ ಅದು? ಹಿಂದೂಗಳ ರಕ್ತದ ಧರ್ಮ ಬೇರೆ, ಕ್ರಿಶ್ಚಿಯನರ ರಕ್ತದ ಬಣ್ಣ ಬೇರೆ, ಮುಸ್ಲಿಮರ ಇಲ್ಲ, ಒಂದೇ ಬಣ್ಣ. ರಕ್ತದಾನ ಮಾಡಿದ್ದು ನಾಳೆ ಅದು ಯಾರಿಗೆ ಹೋಗಿ ಸೇರ್ತದೆ ಗೊತ್ತುಂಟ? ಇಲ್ಲ. ಯಾರಿಗೆ ಅಗತ್ಯವಿದೋ ಅವರಿಗೆ ಅದು ದೊರೆಯುತ್ತದೆ. ಅಂದರೆ ಒಂದು ಕಾರ್ಯಕ್ರಮ ಇರ್ಬೋದು, ಅದರಲ್ಲಿ ನಮ್ಮ ಸಮನ್ವಯತೆಯನ್ನು ನಾವು ನೋಡಿಕೊಳ್ಳಲು ಸಾಧ್ಯ. ಆ್ಯಕ್ಷನ್ ಅಂದರೆ ಈಗ ನಾವು ತೊಟ್ಟಂ ಆಸುಪಾಸಿನಲ್ಲಿ ನಮ್ಮ ಪ್ರಮುಖ ಸಮಸ್ಯೆಗಳು ಯಾವುದು, ಅದರದ್ದೊಂದು ಪಟ್ಟಿ ಮಾಡಿ ಅದನ್ನು ಪರಿಹಾರ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡೋದು. ಸಂವಾದ, ಸಂವಾದ, ಡಯಲಾಗ್ ಆಫ್ ಆ್ಯಕ್ಷನ್, ಅದು ನಮ್ಮ ಕ್ರಿಯೆಯಲ್ಲಿ ತೋರ್ಪಡಿಸುವಂಥದ್ದು. ಅದು ರಸ್ತೆ ಇರಬಹುದು, ಕುಡಿಯುವ ನೀರಿನ ವ್ಯವಸ್ಥೆ ಇರಬಹುದು, ಬೀದಿ ದೀಪ ಇರಬಹುದು, ರಸ್ತೆಯ ಡಾ ಇದು ಕಾಂಕ್ರೀಟ್ಕರಣ ಇರಬಹುದು, ರಕ್ತದಾನ ಶಿಬಿರ ಇರಬಹುದು, ಸಮಾಜ ಸೇವೆ ಇರಬಹುದು. ಅದು ಎರಡನೇ ಹಂತಕ್ಕೆ ಬರ್ತದೆ. ಅದು ಹಾಗಾದರೆ ಎರಡನೇ ಉದ್ದೇಶ ನಮ್ಮ ನಮ್ಮ ಪರಿಸರವನ್ನು ಹೇಗೆ ನಾವು ಇನ್ನೂ ಕೂಡ ಅಭಿವೃದ್ಧಿ ಮಾಡಬಹುದು, ಒಂದೊಂದೇ ಸಮಸ್ಯೆಗಳನ್ನು ನೀಗಿಸಿಕೊಳ್ಳಬಹುದು. ಅದೇ ರೀತಿ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳನ್ನು ನಮ್ಮ ಪರಿಸರದ ಜನರ ಅಭಿವೃದ್ಧಿಗಾಗಿ ಹೇಗೆ ನಾವು ಬಳಸಿಕೊಳ್ಳಬಹುದು. ಮೂರನೇ ಹಂತ ಡಯಲಾಗ್ ಆಫ್ ರಿಲಿಜನ್ ಅಂತ. ಇದರಲ್ಲಿ ನಾವು ಇದೀಗ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡಿದ್ವಿ. ಯಾರ ಹಬ್ಬ ಅದು? ಈಗ ಪ್ರಸ್ತುತ ಅದು ಇಡೀ ನಮ್ಮ ಭೂಲೋಕದ ಹಬ್ಬ ಅಂತ ಹೇಳ್ಬೋದು, ಎಲ್ಲರೂ ಆಚರಣೆ ಮಾಡ್ತಾರೆ. ಕ್ರಿಸ್ಮಸ್ ಹಬ್ಬ, ಬಕ್ರೀದ್ ಬರ್ತದೆ. ಇದೊಂದು ಅವಕಾಶ, ಇದನ್ನು ನಾವು ಜೊತೆಯಾಗಿ ಆಚರಣೆ ಮಾಡೋದು. ಅದೇ ರೀತಿ ಪರಧರ್ಮಗಳ ಬಗ್ಗೆ ತಿಳಿದುಕೊಳ್ಳೋದು. ಎಲ್ಲ ಧರ್ಮಗಳಲ್ಲಿಯೂ ಸತ್ಯ ಇದೆ, ಎಲ್ಲ ಧರ್ಮಗಳಲ್ಲಿ ಒಳಿತಿದೆ. ಆ ಧರ್ಮಗಳನ್ನು ನಾವು ಪರಸ್ಪರ ಅರಿತುಕೊಂಡಾಗ ನಮ್ಮಲ್ಲಿ ಈ ಬಾಂಧವ್ಯ ಬೆಳೆಸಲು ಅದು ಸಹಕಾರಿಯಾಗ್ತದೆ.
ಈಗ ನಮಗೆ ಅದರ ಅರಿವು ಸ್ವಲ್ಪ ಕಡಿಮೆ. ಡಯಾಲಾಗ್ ಆಫ್ ರಿಲೀಜನ್ ಅಂತ ಹೇಳ್ತೇವೆ ನಾವು. ಧರ್ಮಗಳ ಬಗ್ಗೆ ಸಂವಾದವನ್ನು ಮಾಡುವುದು, ಪರಧರ್ಮಗಳನ್ನು ಗೌರವದಿಂದ ಕಾಣುವಂತಹದ್ದು. ಎಲ್ಲ ಧರ್ಮಗಳಲ್ಲಿಯೂ ಸತ್ಯ ಇದೆ, ಎಲ್ಲ ದೇ ಧರ್ಮಗಳು ದೇವರನ್ನು ನಂಬುತ್ತಾರೆ. ಈ ಸ ದೃಷ್ಟಿಯಲ್ಲಿ ನಾವು ಮುಂದುವರಿಯಬೇಕು. ಡಯಾಲಾಗ್ ಆಫ್ ರಿಲಿಜನ್ ಅಂತ ಹೇಳ್ತೇವೆ. ಕೊನೆಯದಾಗಿ ನಾವು ಹೇಳುವುದಾದರೆ, ಇವೆಲ್ಲರ ಮುಖಾಂತರ ನಮ್ಮಲ್ಲಿ ಒಂದು ಹೊಸ ಸಮಾಜವನ್ನು ಸೃಷ್ಟಿಸುವುದು. ಎಲ್ಲರೂ ಸಹೋದರ ಸಹೋದರಿಯರು. ಇದೀಗಲೇ ನೀವು ಈ ಒಂದು ಪುಟ್ಟ ಕಥೆಯನ್ನು ಕೇಳಿದ್ದೀರಿ. ಪ್ರಾರಂಭದಲ್ಲಿ ಫಾದರ್ ಡೇನಿಸ್ ವೆಲ್ಸನ್ ಅವರು ಹೇಳಿದರು, ಗುರುಗಳು ಶಿಷ್ಯರಿಗೆ ಒಂದು ಪ್ರಶ್ನೆ ಕೇಳುತ್ತಾರೆ, ರಾತ್ರಿ ಕಳೆದು ಹಗಲು ಬಂದಿದೆ ಎಂದು ನೀವು ಹೇಗೆ ಹೇಳುತ್ತೀರಿ? ರಾತ್ರಿ ಕಳೆದು ಹಗಲು ಬಂದಿದೆ ಎಂದು ನೀವು ಹೇಗೆ ಹೇಳುತ್ತೀರಿ? ಒಬ್ಬ ಶಿಷ್ಯ ಎದ್ದು ನಿಂತ ಹೇಳಿದ, ಅತಿ ದೂರದಲ್ಲಿರುವ ಒಂದು ಪ್ರಾಣಿಯನ್ನು ಅದು ನಾಯಿಯೋ ನರಿಯೋ ಎಂದು ಗುರುತಿಸಲು ಯಾವಾಗ ಸಾಧ್ಯವಾಗ್ತದೋ ಆಗ ರಾತ್ರಿ ಕಳೆದು ಬೆಳಕಾಗಿ ಬಂದಿದೆ ಅಂತ ಹೇಳಿದ. ಗುರುಗಳು ಹೇಳಿದರು, ನಿನ್ನ ಉತ್ತರ ತಪ್ಪು. ಇನ್ನೊಬ್ಬ ಎದ್ದು ನಿಂತ, ಈಚಲು ಮರಕ್ಕೂ ತೆಂಗಿನ ಮರಕ್ಕೂ ಇರುವ ವ್ಯತ್ಯಾಸವನ್ನು ಕಂಡುಕೊಳ್ಳಲು ನನಗೆ ಸಾಧ್ಯವಾದರೆ ರಾತ್ರಿ ಕಳೆದು ಬೆಳಕು ಬಂದಿದೆ ಅಂತ ಹೇಳ್ಬೋದು. ಅದು ಕೂಡ ತಪ್ಪು ಅಂತ ಹೇಳಿದ. ಒಂದೊಂದು ಶಿಷ್ಯರು ಒಂದೊಂದು ಉತ್ತರ ಕೊಟ್ಟಾಗ ಗುರುಗಳು ಹೇಳಿದರು, ಆ ಉತ್ತರಗಳು ಸರಿಯಲ್ಲ, ಬದಲಾಗಿ ನಿನ್ನ ಹೃದಯದಲ್ಲಿ, ನಿನ್ನ ಕಣ್ಣಿನಲ್ಲಿ ಯಾವಾಗ ನೀನು ಪರರನ್ನು ಸಹೋದರ ಅಥವಾ ಸಹೋದರಿ ಎಂದು ಗುರುತಿಸಲು ಶಕ್ತನಾಗುತ್ತೀಯೋ ಆಗ ನಿನ್ನ ಜೀವನದಲ್ಲಿ ರಾತ್ರಿ ಕಳೆದು ಹಗಲು ಬಂದಿದೆ. ಆತ್ಮೀಯರೇ, ನಾವು ಪರಸ್ಪರರಲ್ಲಿ ಕಂಡಾಗ ಅವನು ನನ್ನ ಸಹೋದರ, ಇವಳು ನನ್ನ ಸಹೋದರಿ, ಅವರು ನನ್ನ ತಾಯಿ, ಇವರು ನನ್ನ ಅಕ್ಕ, ಅಣ್ಣ, ತಮ್ಮ ಎಂಬ ಈ ಒಂದು ಬಾಂಧವ್ಯದಲ್ಲಿ ನಾವು ಬೆಳೆದಾಗ ಆಗ ಹೊಸ ಸಮಾಜ ಸೃಷ್ಟಿ ಮಾಡಲು ನಮ್ಮಿಂದ ಸಾಧ್ಯ. ಹಾಗಾದರೆ ನಿಮ್ಮ ಸಮಿತಿ ಮುಂದಿನ ದಿನಗಳಲ್ಲಿ ಮುಂದುವರಿಯುವಾಗ ಈ ಮೂರು ಉದ್ದೇಶಗಳನ್ನು ಮನಸ್ಸಿನಲ್ಲಿಟ್ಟು, ಮೊದಲು ಡಯಾಲಾಗ್ ಆಫ್ ಲೈಫ್, ಅದು ನೆರೆಕರೆ ಅಲ್ಲಿ ಆರಂಭವಾಗಬೇಕು. ನಮ್ಮ ಸುತ್ತಮುತ್ತಲಿನಲ್ಲಿ ನಾವೊಂದು ಒಳ್ಳೆಯ ಬಾಂಧವ್ಯ, ಒಂದು ಕುಟುಂಬದ ಆ ಮನೋಭಾವ, ಸರ್ವರು ನಾವು ಒಂದೇ ಕುಟುಂಬಕ್ಕೆ ಸೇರಿದವರೆಂಬ ಆ ಮನೋಭಾವನೆಯಲ್ಲಿ ನಾವು ಬೆಳೆ ಬೆಳೆದುಕೊಂಡು ಬರೋದು. ಎರಡು ಹೇಳಿದೆ, ಡಯಾಲಾಗ್ ಆಫ್ ಆ್ಯಕ್ಷನ್ ಎಂದರೆ ನಮ್ಮ ನಮ್ಮ ಆಸುಪಾಸಿನ ಸಮಸ್ಯೆಗಳಿಗೆ ಸ್ಪಂದಿಸಿ ಜೊತೆಯಾಗಿ ಸೇರಿಕೊಂಡು ಪರಿಹಾರವನ್ನು ಕಂಡುಕೊಳ್ಳುವಂತಹದ್ದು.
ಅದು ಅವರ ಸಮಸ್ಯೆ, ಇವರ ಸಮಸ್ಯೆ ಅಲ್ಲ, ಸಾರ್ವಜನಿಕರ ಸಮಸ್ಯೆ. ಇದೀಗಲೇ ನೀವು ಅಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಿ. ಮೂರನೇ ಹಂತ ಹೇಳಿದೆ ನಾನು, ಪರಸ್ಪರ ಧರ್ಮಗಳ ಬಗ್ಗೆ ತಿಳಿದುಕೊಳ್ಳುವಂತಹದ್ದು, ಆ ರೀತಿ ಪರಸ್ಪರ ಇತರರನ್ನು ಗೌರವದಿಂದ ಕಾಣುವಂತಹದ್ದು. ಎಲ್ಲ ಧರ್ಮಗಳಲ್ಲಿ ಸತ್ಯ ಇದೆ, ಎಲ್ಲ ಧರ್ಮಗಳಲ್ಲಿ ಒಳಿತಿದೆ, ಅದನ್ನೇ ಧರ್ಮಗಳು ಬೋಧಿಸುವಂತಹದ್ದು. ಆ ಮೂಲಕ ಒಂದು ನವ ಸಮಾಜದ ನಿರ್ಮಾಣ. ನಾವು ಎಲ್ಲಿ ನಮ್ಮ ಮಧ್ಯೆ ಗೋಡೆಗಳಿವೆಯೋ ಅದನ್ನು ಎಲ್ಲ ಕೆಡವಿ ಸೇತುವೆಗಳನ್ನು ಕಟ್ಟಿ ನಾವೆಲ್ಲರೂ ಒಂದೇ ಎಂಬ ಭಾವನೆಯಿಂದ ಅದೇ ಸರ್ವ ಜನಾಂಗದ ತೋಟ. ತೋಟದಲ್ಲಿ ಬೇರೆ ಬೇರೆ ಬಣ್ಣದ ಹೂಗಳಿದ್ದರೆ ತೋಟಕ್ಕೆ ಆಕರ್ಷಣೆ ಜಾಸ್ತಿ. ಅದೇ ರೀತಿ ಸಮಾಜದಲ್ಲಿ ಬೇರೆ ಬೇರೆ ವರ್ಗದ ಜನರಿದ್ದಾರೆ, ಬೇರೆ ಬೇರೆ ಧರ್ಮೀಯರಿದ್ದಾರೆ, ಬೇರೆ ಬೇರೆ ಪಂಥಗಳಿಗೆ ಸೇರಿದ್ದವರಿದ್ದಾರೆ. ಆಚರಣೆ, ವಿಚಾರ, ಪೂಜೆ, ಪುರಸ್ಕಾರ ಬೇರೆ ಬೇರೆ ಇರ್ಬೋದು, ಆದರೆ ದೇವರು ಒಬ್ಬರೇ. ಆ ದೃಷ್ಟಿಯಲ್ಲಿ ಮುಂದೆ ಹೋದಾಗ ಖಂಡಿತ ನಾವು ಕೂಡ ಸಹೋದರ ಸಹೋದರಿಯಂತೆ ಬಾಳಲು ಸಾಧ್ಯ. ಹಾಗೆ ಆಗಲಿ ಎಂದು ತಮಗೆಲ್ಲರಿಗೂ.